ನೋಡಿ.
ರಾಮಕೃಷ್ಣ ಎಲ್ಲಿದ್ದಾನೆ? ಓಡುವಕ್ಕೆ ಬಿಡಬೇಡಿ, ಹುಡುಕಿ ಅವನ್ನ, ಹುಡುಕಿ.
ನಾನಿಲ್ಲೇ ಇದ್ದೀನಿ.
ತಾತಾಶ್ರೀ, ತಾತಾಶ್ರೀ,
ಸೂರ್ಯಕುಮಾರ, ಸೂರ್ಯ, ಸೂರ್ಯಕುಮಾರ, ನೀನ್ ಮಾತಾಡ್ತಿದೀಯ ಸೂರ್ಯ? ಕೇಳ್ದೆ ನೀನು? ಇವನ್ ಮಾತಾಡ್ತಿದ್ದಾನೆ, ಸೂರ್ಯ ಮಾತಾಡ್ತಿದ್ದಾನೆ.
ನಾನೆಲ್ಲೂ ಓಡ್ ಹೋಗಿಲ್ಲ ಧನಂಜಯ ಅವರೇ. ನಾನಿಲ್ಲಿಂದ ಓಡ್ ಹೋಗೋಕ್ ಬಂದಿಲ್ಲ. ಹಾಗೆ ನಿಮ್ಮ ಹತ್ಯೆ ಮಾಡಲು ಬಂದಿರಲಿಲ್ಲ. ಒಂದ್ ವೇಳೆ ನಿಮ್ಮ ಹತ್ಯೆ ಮಾಡೋದೇ ಇದ್ದಿದ್ರೆ ಈ ಹುಲ್ಲಿನ ರಾಶಿ ಮೇಲೆ ನಿಮ್ಮನ್ನು ತಳ್ತಿರ್ಲಿಲ್ಲ. ಕಠಾರದಿಂದಲೇ ಅಲ್ಲೇ ಪ್ರಹಾರ ಮಾಡ್ತಿದ್ದೆ. ಇದೇ ನನ್ನ ಪ್ರಯತ್ನವಾಗಿತ್ತು. ಸೂರ್ಯಕುಮಾರ ಮೇಲಿಂದ ನೀವು ಬೀಳುವುದನ್ನು ನೋಡ್ದ. ಸ್ಮರಣೆ ಮಾಡಿಕೊಳ್ಳಿ, ಮೊದಲನೇ ದುರ್ಘಟನೆ. ತನ್ನ ಮಾತಾಪಿತಾ ಮೇಲಿಂದ ಕೆಳಗೆ ಬೀಳುವುದನ್ನು ನೋಡಿದ್ದ ಇವನಿಗೆ ಆಘಾತವಾಗಿತ್ತು. ಅದರ ಕಾರಣ ಇವರ ವಾಣಿ ಮಾಯವಾಗಿತ್ತು. ಆದ್ರಿಂದ ಇವತ್ತು ಪುನಃ ತನ್ನ ತಾತಾಶ್ರೀ ಮೇಲಿಂದ ಕೆಳಗೆ ಬೀಳುವುದನ್ನು ನೋಡಿ ಇವರಿಗೆ ಪುನಃ ಆಘಾತವಾಯಿತು. ಅದರ ಕಾರಣ ಇವರ ವಾಣಿ ಹಿಂದಿರುಗಿತು. ಮತ್ತಿವನು ಕಿರ್ಚ್ಕೊಂಡ ಕೂಡ.
ತಾತಾಶ್ರೀ, ನೀವು ಹುಷಾರಾಗಿದ್ದೀರಲ್ಲ?
ಈಗ ಖಂಡಿತ ಹುಷಾರಾಗಿದ್ದೀನಿ. ಇದೆಲ್ಲವೂ ನೀವು ಈ ಕಾರಣಕ್ಕೆ ಮಾಡಿದ್ದೆ? ಇದರಿಂದ ಸೂರ್ಯಕುಮಾರ ಮಾತನಾಡಲೆಂದು?
ಹೌದು ಧನಂಜಯ ಅವರೇ.
ಅಯ್ಯೋ ರಾಮನಾಮ ಎಲ್ಲರಿಗೂ, ರಾಮನಾಮ ಎಲ್ಲರಿಗೂ, ರಾಮನಾಮ ಎಲ್ಲರಿಗೂ, ರಾಮನಾಮ.
ಸತ್ಯವೇ ಇದೇ ಗತಿ. ಸತ್ಯವೇ ಇದೇ ಗತಿ. ಸತ್ಯವೇ ಇದೇ ಗತಿ.
ಅಯ್ಯೋ ಗುರುವರ್ಯರೇ,
ಸತ್ಯವೇ.
ಧನಂಜಯ ಅವರೇ, ನೀವೇನೋ ಜೀವಂತ ಉಳ್ಕೊಂಡ್ರಿ. ಪ್ರತೀತಿ ಆಗ್ತಿದೆ. ನಮ್ ಗುರುಜಿ ಕಾಲ್ ಎತ್ಕೊಂಡ್ರು, ಆ ಪ್ರಸ್ಥಾನ ಮಾಡಿದ್ರು, ಆ ಅನ್ನಿಸ್ತಿದೆ ಮೇಲಕ್ಕೆ.
ಇವ್ರಿಗೇನೂ ಆಗಿಲ್ಲ, ಇವ್ರು ಕೇವಲ ಮೂರ್ಛೆ ಹೋಗಿದ್ದಾರೆ. ಇವ್ರ ಚೇತನ ವಾಪಸ್ ತರೋದಕ್ಕೆ ಪ್ರಯತ್ನ ಪಡಿ. ಇವ್ರು ಇಷ್ಟು ಸುಲಭವಾಗಿ ಸಾಯೋರಲ್ಲ, ಇನ್ನೂ ಜೀವಂತವಾಗಿದ್ದಾರೆ.
ಹಾ, ಇದು ತುಂಬಾ ಖೇದದ ವಿಷಯ. ಮಣಿ ಇಳ್ಸು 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 ಇಳ್ಸು. ಗುರುಜಿ, ಸೌದಾಮಿನಿ ಬಂದಿದ್ದಾರೆ. ಸೌದಾಮಿನಿ, ಸೌದಾಮಿನಿ,
ಹಾ.
ಸೌದಾಮಿನಿ.
ಪಂಡಿತ ರಾಮಕೃಷ್ಣ, ಇದು ಉಚಿತ ಅವಕಾಶ, ಇಲ್ಲಿಂದ ಓಡಿ ಹೋಗೋಣ. ಆ ಪಾಪಿ, ಕ್ರೂರಿ, ಚಂಡಾಳ ಧನಂಜಯನ ಮೃತ್ಯುವಿನ ನಂತರ ಅವರ ಸೈನಿಕ ಅವರ ಸೈನಿಕ ನಮ್ಮನ್ನ ಜೀವಂತ ಉಳಿಸೋದಿಲ್ಲ.
ನಮ್ಮ ತಾತಾಶ್ರೀಗೆ ಏನು ಹೇಳ್ಬೇಡ, ಅವರು ತುಂಬಾ ಒಳ್ಳೆಯವರು.
ಈ ಸೂರ್ಯಕುಮಾರ ಮಾತನಾಡ್ತಿದ್ದಾನೆ ಹೇಗೆ? ಈ ಮೃತ ಆತ್ಮ ನಗ್ತಾ ಇದೆಯಲ್ಲ, ಇಲ್ಲೇನಾಗ್ತಿದೆ? ನಾವೇನು ಸ್ವಪ್ನ ಕಾಣ್ತಿಲ್ಲ ತಾನೆ? ಯಾರು ಮಾತನಾಡ್ತಿರಲ್ವೋ ಅವ್ನು ಮಾತನಾಡ್ತಿದ್ದಾನೆ. ಯಾರು ಮೃತ್ಯುವಾಗಿದೆಯೋ ಅವ್ರು ಎದುರು ನಿಂತಿದ್ದಾರೆ ನಮ್ಮ ಸಮಕ್ಷ ಜೀವಂತ. ಹಾ, ಮತ್ತೆ ಯಾರಿಗೆ ದಂಡನೆ ಸಿಗ್ಬೇಕಿತ್ತು? ಅವನು ಹಲ್ ತೋರಿಸ್ಕೊಂಡು ನಮ್ಗೆ ಅಪಮಾನ ಮಾಡ್ತಿದ್ದಾನೆ ಯಾಕೆ?
ಎಲ್ಲ ಭಗವಂತನ ಕೃಪೆ.
ಮಹಾಮಂತ್ರಿಗಳೇ, ನಾವು ತ್ರಿಕೋನ ಯುದ್ಧ ನೀತಿಯಿಂದ ಮುಂದೆ ಪ್ರಸ್ಥಾನ ಮಾಡೋಣ.
ಮಹಾರಾಜ,
ನಮ್ಮ ಕೇವಲ ಅರ್ಧ ಸೇನೆ ಮತ್ತು ಅರ್ಧ ಶಸ್ತ್ರ ನಮ್ಮೊಂದಿಗೆ ಮುನ್ನಡೆಯುತ್ತದೆ.
ಆದರೆ ಮಹಾರಾಜ, ನಾವಂತೂ ಸಂಪೂರ್ಣ ಶಕ್ತಿಯಿಂದ ಮುನ್ನಡೆಯಬೇಕಾಗುತ್ತದೆ. ಮಹಾರಾಜ, ಅವರ ಸೈನ್ಯ ಸಂಖ್ಯೆಯಲ್ಲಿ ಮತ್ತು ಶಕ್ತಿಯಲ್ಲಿ ನಮಗಿಂತ ಐದು ಪಟ್ಟು ಹೆಚ್ಚಿದೆ. ಒಂದು ವೇಳೆ ತ್ರಿಕೋನ ರಣನೀತಿಯಲ್ಲಿ ಹೋದರೆ ಅವರು ನಮ್ಮನ್ನ ನಾಲ್ಕು ದಿಕ್ಕಿನಿಂದ ಆಕ್ರಮಿಸಬಹುದು.
ಅದೇ ನಮ್ಮ ಉದ್ದೇಶವಾಗಿದೆ ಮಹಾಮಂತ್ರಿಗಳೇ. ಅವರು ನಮ್ಮನ್ನು ನಾಲ್ಕು ದಿಕ್ಕುಗಳಿಂದ ಸುತ್ತುವರಿಯುವುದು. ಏಕೆಂದರೆ ಅದರ ನಂತರ ನಮ್ಮ ಉಳಿದ ಸೇನೆ ಅವರನ್ನು ನಾಲ್ಕು ದಿಕ್ಕುಗಳಿಂದ ಸುತ್ತುವರೆದು ಆಕ್ರಮಣ ಮಾಡುವುದು. ಅವರು ಎರಡು ದಿಕ್ಕುಗಳಲ್ಲಿ ಯುದ್ಧ ಮಾಡಬೇಕು. ಅವರು ಭ್ರಮಿತರಾಗುತ್ತಾರೆ, ಆಕ್ರಮಣ ಯಾವ ದಿಕ್ಕಿನಿಂದ ಆಗುತ್ತಿದೆ ಎಂದು. ಇಬ್ಬರೊಂದಿಗೆ ಅವರು ಹೋರಾಡಬೇಕು ಮತ್ತು ನಾವು ಕೇವಲ ಒಬ್ಬರೊಂದಿಗೆ.
ನಿಮ್ಮ ಯೋಜನೆ ಉಚಿತವಾಗಿದೆ.
ಮಹಾಮಂತ್ರಿಗಳೇ, ಪಂಡಿತ ರಾಮಕೃಷ್ಣ ಹೇಗಿದ್ದಾರೆ?
ಮಹಾರಾಜರೇ,
ಅವರ ಆರೋಗ್ಯ ಹೇಗಿದೆ ಈಗ?
ಅದು ಅದು ಅವರ ಬಗ್ಗೆ ನಮಗೆ ಯಾವುದೇ ಸಮಾಚಾರ ಪ್ರಾಪ್ತಿ ಆಗಿಲ್ಲ ಮಹಾರಾಜ.
ಮಹಾಮಂತ್ರಿಗಳೇ, ನಮಗೆ ಹೇಗೆ ಪ್ರತೀತಿ ಆಗ್ತಿದೆ ಅಂದ್ರೆ ನೀವು ನಮ್ಮಿಂದ ಏನೋ ಮುಚ್ಚಿಡ್ತಿದ್ದೀರಾ ಎಂದು.
ಏನು
ಸ್ಪಷ್ಟಪಡಿಸಿ, ಪಂಡಿತ ರಾಮಕೃಷ್ಣ ಎಲ್ಲಿದ್ದಾರೆ?
ಮಹಾರಾಜ? ಅದು ಪಂಡಿತ ರಾಮಕೃಷ್ಣರು ಇಲ್ಲಿಲ್ಲ. ಅವರು ಅವರು ಧನಂಜಯನ ನಿವಾಸದಲ್ಲಿದ್ದಾರೆ.
ಏನು, ಧನಂಜಯರ ನಿವಾಸಕ್ಕೆ?
ಹೌದು ಮಹಾರಾಜ.
ಅಲ್ಲಿಗೆ ಹೋಗುವ ಅವಶ್ಯಕತೆ ಏನಿತ್ತು?
ಮಹಾರಾಜ, ನಾವು ಅವರಿಗೆ ತಿಳಿ ಹೇಳಲು ತುಂಬಾ ಪ್ರಯತ್ನಿಸಿದೆವು, ಆದರೆ ಅವರು ತಿಳಿದುಕೊಳ್ಳುತ್ತಲೇ ಇಲ್ಲ. ಅವರು ಅವರು ಸಂಧಾನಕ್ಕಾಗಿ ಹೋಗಿದ್ದಾರೆ, ಈ ಯುದ್ಧವನ್ನು ನಿಲ್ಲಿಸುವ ಸಲುವಾಗಿ.
ಪಂಡಿತ ರಾಮಕೃಷ್ಣ, ಈ ನಿಮ್ಮ ಕಾರ್ಯ ಉಚಿತವಾಗಿಲ್ಲ. ಧನಂಜಯನಿಗೆ ಇದು ಪ್ರತೀತಿಯಾಗುತ್ತದೆ, ನಾವು ಯುದ್ಧದಿಂದ ಭಯಗೊಂಡಿದ್ದೇವೆ ಎಂದು, ನಮ್ಮ ಪ್ರಾಣದ ರಕ್ಷಣೆಗಾಗಿ ಪಂಡಿತ ರಾಮಕೃಷ್ಣರನ್ನು ಅಲ್ಲಿಗೆ ಕಳಿಸಿದ್ದೇವೆಂದು. ಆ ದುಷ್ಟ ಅವರನ್ನು ಕೊಲ್ಲುತ್ತಾನೆ ಮತ್ತು ನಾವು ಲಜ್ಜಿತರಾಗುತ್ತೇವೆ.
ನಿಶ್ಚಿಂತೆಯಿಂದಿರಿ ಮಹಾರಾಜ, ಪಂಡಿತ ರಾಮಕೃಷ್ಣರಿಗೆ ಏನೂ ಆಗುವುದಿಲ್ಲ. ನಮಗೆ ವಿಶ್ವಾಸವಿದೆ, ಅವರು ಕುಶಲವಾಗಿ ಪುನಃ ವಿಜಯನಗರಕ್ಕೆ ಮರಳುತ್ತಾರೆ.
ಹೌದೇ, ವಿಶ್ವಾಸವಿದೆ ನಿಮಗೆ? ಒಂದು ವೇಳೆ ಅವರು ಕುಶಲದಿಂದ ಬಂದರೂ ಕೂಡ ನಾವವರನ್ನು ಕ್ಷಮಿಸುವುದಿಲ್ಲ. ದಂಡನೆಯಂತೂ ನಿಶ್ಚಿತ ಅವರಿಗೆ.
ಆಗಲಿ ಮಹಾರಾಜ.
ಸೇನಾಧಿಪತಿಗಳೇ,
ಹಾ ಮಹಾರಾಜ.
ಸೇನೆಗೆ ಹೇಳಿ ಯುದ್ಧಕ್ಕೆ ತಯಾರಾಗುವಂತೆ.
ಆಗಲಿ ಮಹಾರಾಜ.
ಸ್ಥಾನಗ್ರಹಣ ಮಾಡಿ.
ನೋಡಿ, ಪಂಡಿತ ರಾಮಕೃಷ್ಣಗೆ ನಮಗಿಂತ ಪೂರ್ವ ಸ್ಥಾನ ಸಿಕ್ಕಿತು. ಒಂದ್ ವೇಳೆ ನಮಗೆ ಗೊತ್ತಿದ್ದಿದ್ರೆ ನಾವು ಈ ಮೂರ್ಖ ಧನಂಜಯನನ್ನು ತಳ್ಳಿರ್ತಿದ್ವಿ. ಇದೇನ್ ದೊಡ್ಡ ವಿಷಯ.
ಪಂಡಿತ ರಾಮಕೃಷ್ಣ, ನಿಮ್ಮಿಂದ ತುಂಬಾ ಪ್ರಸನ್ನರಾಗಿದ್ದೀವಿ, ಪ್ರಭಾವಿತರಾಗಿದ್ದೇವೆ. ಕೇಳಿ, ನಿಮಗೇನು ಬೇಕಿದೆಯೋ ಕೇಳಿ. ಧನ, ಸಂಪತ್ತು, ಮುತ್ತು, ರತ್ನ, ಹವಳ, ನಿಮ್ಮದೇನೇ ಇಚ್ಛೆ ಇದ್ದರೂ ಧನಂಜಯ ನಿಮ್ಮ ಪಾದಕ್ಕೆ ಅರ್ಪಿತ ಮಾಡುತ್ತಾನೆ. ಧನ ಮಾತನಾಡುತ್ತದೆ.
ನನ್ನ ಮಾತೆಯ ಆಭರಣ ಮತ್ತು ಯುದ್ಧದ ಸಮಾಪ್ತಿ.
ಪಂಡಿತ ರಾಮಕೃಷ್ಣ, ನೀವು ನಮ್ಮ ಮೊಮ್ಮಗನಿಗೆ ವಾಣಿ ನೀಡಿ ಅವನಿಗೆ ಮತ್ತು ನಮಗೆ ಹೊಸ ಜೀವನ ಪ್ರದಾನ ಮಾಡಿದ್ದೀರಿ. ನೀವೇನು ಕೇಳಿದರೂ ಕೊಡುತ್ತೇವೆ, ಆದರೆ ಮಾತೆಯ ಆಭರಣ ಖಂಡಿತ ಇಲ್ಲ.
ನಾನಿಲ್ಲಿ ಬೇರೇನು ಪಡೆಯುವುದಕ್ಕೆ ಉಪಸ್ಥಿತನೇ ಇಲ್ಲ ಧನಂಜಯರೇ. ನನ್ನ ಪ್ರಾಣವನ್ನು ಸಂಕಟಕ್ಕಿಟ್ಟು ಮಾಡಿದ್ದು ಕೇವಲ ಇದೇ ಉದ್ದೇಶಕ್ಕಾಗಿಯೇ.
ಮಾತೆಯ ಆಭರಣ ನಾವು ಯಾವುದೇ ಕಾರಣಕ್ಕೂ ನೀಡುವುದಿಲ್ಲ. ಅದಕ್ಕಾಗಿ ನಿಮ್ಮ ಮಹಾರಾಜ ಕೃಷ್ಣದೇವರಾಯನೇ ಸ್ವಯಂ ಅವರು ಮಂಡಿಯೂರಿ ನಡೆದುಕೊಂಡು ಬಂದು ನನ್ನೆದುರು ಉಪಸ್ಥಿತರಾಗಬೇಕು. ನೀವು ತುಂಬ ದೊಡ್ಡ ಕಾರ್ಯ ಮಾಡಿದ್ದೀರಿ. ಅದಕ್ಕಾಗಿ ನಾವು ಮತ್ತೊಂದು ಅವಕಾಶ ನೀಡುತ್ತೇವೆ. ಹೇಳಿ, ಏನು ಬೇಕು? ನೀವೇನೇ ಕೇಳಿದರೂ ನಿಮಗೆ ಸಿಗುವುದು. ಧನ ಮಾತನಾಡುತ್ತದೆ.
ಮಾಲೀಕರೇ, ಸಮಸ್ತ ರಾಜರು ಹಾಗೂ ಸುಲ್ತಾನರು ಹೊರಟಿದ್ದಾರೆ ರಣಭೂಮಿಯ ಕಡೆ ಯುದ್ಧಕ್ಕೆಂದು. ಹಾಗೂ ಇನ್ನೂ ಒಂದು ಸಮಾಚಾರವಿದೆ. ಮಹಾರಾಜ ಕೃಷ್ಣದೇವರಾಯರು ಕೂಡ ಅವರ ಸೈನ್ಯದ ಜೊತೆ ವಿಜಯನಗರದಿಂದ ಪ್ರಸ್ಥಾನಿಸಿದ್ದಾರೆ ಯುದ್ಧಕ್ಕೆಂದು. ಎಲ್ಲ ಭಗವಂತನ ಕೃಪೆ.
ಈಗ ಯುದ್ಧವಂತೂ ಆಗೇ ಆಗುತ್ತದೆ, ಅವಶ್ಯವಾಗುತ್ತದೆ. ಇದನ್ನು ಹೇಳುತ್ತಾರೆ ಕಟ್ಟಿ ಹಾಕುವುದು. ಕಟ್ಟಿ ಹಾಕುವುದು ನಾನೇ, ಹಿಡಿಯುವುದು ನಾನೇ. ಈಗ ಮಹಾರಾಜ ಕೃಷ್ಣದೇವರಾಯ, ನಿಮ್ಮ ಪರಾಜಯ ನಿಶ್ಚಿತ.
ಮಹಾರಾಜ ಶ್ರೀ ಕೃಷ್ಣದೇವರಾಯರಂತಹ ಶೂರ ವೀರ ಪೂರ್ತಿ ಭಾರತದಲ್ಲಷ್ಟೇ ಏನು, ಸಮಸ್ತ ವಿಶ್ವದಲ್ಲೇ ಬೇರೊಬ್ಬರಿಲ್ಲ. ನಿಮ್ಮ ಜೀವನದ ಅಂತಿಮ ಉಸಿರಿನ ಗಣನೆ ಶುರು ಮಾಡಿ ಧನಂಜಯ ಅವರೇ. ನಾನಿಲ್ಲಿ ಮಹಾರಾಜ ಕೃಷ್ಣದೇವರಾಯರ ರಕ್ಷಣೆಗಾಗಲ್ಲ, ನಿಮ್ಮ ಪ್ರಾಣ ಉಳಿಸಲು ಬಂದಿದ್ದು.
ಮತ್ತೆ ಸಾಯಿಸ್ತಾನೆ ಪಂಡಿತ ರಾಮಕೃಷ್ಣ, ಸಾಯಿಸ್ತಾನೆ.
ಯುದ್ಧವೂ ಕೂಡ ಚದುರಂಗದ ಆಟದ ಹಾಗೇ ಇರುತ್ತದೆ. ಹೇಗೆನಿಸುತ್ತಿದೆ ಎಂದರೆ ಇಬ್ಬರು ರಾಜರು ಎದುರು ಬದುರು ಆಡುವ ಹಾಗೆ. ವಾಸ್ತವದಲ್ಲಿ ಈ ಆಟವನ್ನು ನಾವು ಆಡುತ್ತೇವೆ. ಏಕೆಂದರೆ ಪೂರ್ತಿ ಅರವತ್ನಾಲ್ಕು ಕೋಣೆಗಳಲ್ಲಿ ನಿಯಂತ್ರಣವಂತೂ ನಮ್ಮದೇ.
ಅವಶ್ಯ ಅವಶ್ಯ, ನೀವು ಖಂಡಿತ ಸರಿಯಾಗೇ ಹೇಳಿದ್ರಿ. ಆದ್ರೆ ನೀವು ವಚನ ನೀಡಿದ್ರಿ, ನಾನು ಏನೇ ಕೇಳಿದ್ರೂ ನೀವು ನನಗೆ ಕೊಡುವುದಾಗಿ.
ಮಾತೆಯ ಆಭರಣ ಮತ್ತು ಕೃಷ್ಣದೇವರಾಯರ ಪ್ರಾಣವನ್ನು ಹೊರತುಪಡಿಸಿ ಏನ್ ಬೇಕು ಹೇಳಿ?
ಹಾಗಲ್ಲ, ನಿಮ್ಮ ಮೊಮ್ಮಗನ ತಲೆಯ ಮೇಲೆ ಕೈಯಿಟ್ಟು ಪ್ರಮಾಣ ಮಾಡಿ. ನಾನೇನು ಕೇಳುತ್ತೀನೋ ನೀವು ಕೊಡಬೇಕು. ಯಾರು ಗೊತ್ತು, ಆಮೇಲೆ ನೀವು ನಿಮ್ಮ ಮಾತಿನಿಂದ ಮುಕ್ತರಾದರೆ?
ಮಾತೆಯ ಆಭರಣ ಮತ್ತು ಕೃಷ್ಣದೇವರಾಯರ ಪ್ರಾಣವನ್ನು ಹೊರತುಪಡಿಸಿ ಏನು ಕೇಳಿದರೂ ನಾವು ನೀಡುತ್ತೇವೆ.
ಕೇಳ್ಬಿಡು, ಕೇಳ್ಬಿಡು ಪಂಡಿತ ರಾಮಕೃಷ್ಣ, ಕೇಳ್ಬಿಡು. ಅಯ್ಯೋ, ನಮಗ್ ಹೇಳೋ ನಾವೇ ಕೇಳ್ತೀವಿ. ನೋಡಿದ್ರ ನೋಡಿದ್ರ ನೋಡಿದ್ರ, ಗೊತ್ತಿತ್ತು ನಮಗೆ, ಚೆನ್ನಾಗೇ ತಿಳ್ಕೊಂಡಿದ್ವಿ ನಾವು. ಕೊನೆಗೂ ಪಂಡಿತ ರಾಮಕೃಷ್ಣನ ಲೋಭ ಎಲ್ಲರೆದುರು ತೋರಿಸ್ಬಿಟ್ಟ. ಈಗ ಇವನಿಗೆ ಯುದ್ಧದ ಚಿಂತೆ ಇಲ್ಲ, ಮಹಾರಾಜರ ಚಿಂತೆ ಇಲ್ಲ, ಕೇವಲ ತನ್ನ ಸ್ವಾರ್ಥದ ಚಿಂತೆ ಇದೆ.
ಹಾ ಗುರುಜಿ, ನೀವು ಹಿಂದೆ ಸರಿಬೇಡಿ, ಯುದ್ಧ ಶುರುವಾಗುತ್ತೆ.
ಹ್ಮ್ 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 ಗುರುಜಿ ನಡೀರಿ, ಚದುರಂಗದ ಆಟದಲ್ಲಿ ನಿಮ್ಮ ತಂತ್ರ ನಡೆಸಿ.
ಅದಕ್ಕೂ ಮೊದಲು ನಿಮ್ ಪಾಲನ್ ಕೇಳ್ಬಿಡಿ. ಹ್ಮ್.
ಹೇಳಿ ಪಂಡಿತ ರಾಮಕೃಷ್ಣ, ಎಲ್ಲರ ಸಮಕ್ಷ ನಿರ್ಭೀತವಾಗಿ ಕೇಳಿ, ನಿಮಗೇನು ಬೇಕು? ನೀವು ಯಾವ ವಸ್ತುವನ್ನು ಇಚ್ಛಿಸುತ್ತೀರೋ ಆ ವಸ್ತುವನ್ನು ನೀಡುತ್ತೇವೆ.
ನನಗೆ ಅಕ್ಕಿಯ ಕೇವಲ ಒಂದು ಕಾಳನ್ನು ನೀಡಿ.
ಅಕ್ಕಿಯ ಮಾತ್ರ ಒಂದು ಕಾಳ. ಹೇ, ಮೂರ್ಖನಿ ತಾನೇ ಪಂಡಿತ ರಾಮಕೃಷ್ಣ. ಕೇಳುದಿದ್ರೆ ಇದನ್ನ, ಅಕ್ಕಿಯ ಒಂದು ಕಾಳು. ಅಯ್ಯೋ, ಈ ವಯಸ್ಸಿಗೆ ವಿಮುಕ್ತನಾಗಿದ್ದಾನೆ ಪಂಡಿತ ರಾಮಕೃಷ್ಣ. ನಮ್ಮ ಹತ್ರ ಕೇಳ್ಬೇಕಿತ್ತು, ಹೇಗೆ ಕೇಳಬೇಕು ಅಂತ ನಾವು ಹೇಳ್ತಿದ್ವು.
ಪಂಡಿತ ರಾಮಕೃಷ್ಣ, ಕೇಳ್ತಾ ಕೇಳ್ತಾ ನೀವೇನನ್ನು ಕೇಳಿದ್ರಿ? ಅಕ್ಕಿಯ ಒಂದು ಕಾಳು. ಎಂತ ಪಂಡಿತರು ನೀವು, ನಿಮಗೆ ಭಿಕ್ಷೆ ಕೇಳೋಕ್ಕೂ ಬರೋದಿಲ್ಲ. ಉಪವಾಸ ಸಾಯ್ತೀರ ನೀವು. ಪುನರ್ವಿಚಾರ ಮಾಡಿ ಮತ್ತೊಮ್ಮೆ ಹೇಳಿ. ನಾವು ನಿಮಗೆ ಮತ್ತೊಂದು ಅವಕಾಶ ನೀಡ್ತೇವೆ. ಧನ ಮಾತನಾಡುತ್ತೆ.
ಸರಿ, ಹಾಗಿದ್ರೆ ಒಂದು ವೇಳೆ ನಿಮಗೆ ಅಕ್ಕಿಯ ಒಂದು ಕಾಳು ಕಡಿಮೆ ಅನ್ಸಿದ್ರೆ ನಿಮ್ಮ ಚದುರಂಗದಲ್ಲಿ ಎಷ್ಟು ಕೋಣೆಗಳಿದೆಯೋ ಅಷ್ಟು ಅಕ್ಕಿ ಕಾಳನ್ನು ಕೊಡಿ. ಆದರೆ ಷರತ್ತೇನಂದ್ರೆ ಪ್ರತಿಯೊಂದು ಕೋಣೆಯಲ್ಲೂ ಅದರ ಹಿಂದಿನ ಕೋಣೆಯ ಕಾಳುಗಳಿಗಿಂತ ಎರಡು ಪಟ್ಟು ಅಧಿಕ ಅಕ್ಕಿ ಇರಬೇಕು. ಸ್ವೀಕಾರವಿದೆಯೇ?
ಕೇಳಿ ಕೇಳಿ ಸ್ವಾಮಿ.
ಈಗ ಕೇಳುವುದಿಲ್ಲ ಮಂತ್ರಿಗಳೇ.
ಒಬ್ಬ ಬ್ರಾಹ್ಮಣನಿಗೆ ಬೇರೇನು ಬೇಕು ಧನಂಜಯ ಮಹಾಶಯರೇ? ಎರಡು ಜೊತೆ ವಸ್ತ್ರ ಮತ್ತು ಎರಡು ಹೊತ್ತು ಭೋಜನ ಕೊಡ್ತೀರೇನು? ಕೃಪೆ ಇರುತ್ತೆ.
ಪ್ರತಿ ಕೋಣೆಯಲ್ಲೂ ಮೊದಲ ಕೋಣೆಗಿಂತಲೂ ಎರಡು ಪಟ್ಟು ಅಕ್ಕಿ ಅಷ್ಟೇ ಅಲ್ಲವೇ?
ಹೌದು, ಸರಿಯಾಗಿ ತಿಳ್ಕೊಂಡ್ರಿ ನೀವು. ಹೇಗೆಂದ್ರೆ ಮೊದಲನೇದರಲ್ಲಿ ಒಂದು, ಎರಡರಲ್ಲಿ ಎರಡು, ಮೂರರಲ್ಲಿ ನಾಲ್ಕು, ನಾಲ್ಕರಲ್ಲಿ ಎಂಟು. ಇದೇ ಗುಣಾಕಾರದ ಅನುಸಾರ ಎಂಟು, ಹದಿನಾರು, ಹದಿನಾರು, ಮೂವತ್ತೆರಡು, ಮೂವತ್ತೆರಡು, ಅರವತ್ನಾಲ್ಕು.
ಹೋಗಿ ಹೋಗಿ ಏನ್ ಕೇಳ್ತಿದ್ದಾನೆ ಪಂಡಿತ ರಾಮಕೃಷ್ಣ? ಎಗ್ರಿದ್ ನೋಡಿದ್ರೆ ಚಿರತೆ ತರ, ಆಡ್ತಿರೋದ್ ನೋಡಿದ್ರೆ ಇಲಿ ಹಾಗೆ.
ಮೂರ್ಖ ಈ ಪಂಡಿತ ರಾಮಕೃಷ್ಣ.
ಪುನಃ ವಿಚಾರ ಮಾಡಿ ಪಂಡಿತರೇ, ಪುನಃ ಈ ಅವಕಾಶ ಪ್ರಾಪ್ತಿಯಾಗುವುದಿಲ್ಲ. ನಾವಂತೂ ನಿಮಗೆ ಮುತ್ತು, ರತ್ನ, ವಜ್ರ, ಧನ ಅಷ್ಟೇ ಅಲ್ಲದೆ ನಮ್ಮ ರಾಜ್ಯದ ಒಂದು ಭಾಗವನ್ನು ನೀಡಲು ಸಿದ್ಧರಿದ್ದೆವು.
ಆ ನಮಗೆ ನಮಗೆ ನಮಗಾದ್ರೂ ಕೊಡಿ.
ನಾನು ಇಷ್ಟಕ್ಕೆ ಸಂತುಷ್ಟನಿದ್ದೇನೆ ಧನಂಜಯರೇ. ಸಾಕು, ಇಷ್ಟು ಮಾತ್ರ ಸಾಕು ನನಗೆ.
ಸ್ವಾಮಿ, ನನ್ನ ಮಾತನಾದ್ರೂ ಕೇಳಿ.
ಇರಿ ಮಂತ್ರಿಗಳೇ, ಏನು ಹೇಳ್ತಿದ್ದೀರಿ ನೀವು? ನಾವು ಒಬ್ಬ ಪಂಡಿತನ ಇಚ್ಛೆಯನ್ನು ಈಡೇರಿಸೋದಕ್ಕಾಗಲ್ವೇ? ಹೋಗಿ ಒಂದು ಪಾತ್ರೆ ಅಕ್ಕಿಯನ್ನು ತೆಗೆದುಕೊಂಡು ಬನ್ನಿ. ಇವರ ಇಚ್ಛೆಯ ಅನುಸಾರ ಚದುರಂಗದ ಪ್ರತಿಯೊಂದು ಕೋಣೆಯಲ್ಲಿ ಅಕ್ಕಿಯನ್ನು ಸೇರಿಸಿ ಇವರಿಗೆ ನೀಡಿರಿ. ದುಪ್ಪಟ್ಟು ಮಾಡಿ.
ಒಂದು, ಇದರಲ್ಲಿ ಎರಡು, ಮೂರಲ್ಲಿ ನಾಲ್ಕು, ಆಮೇಲೆ ಎಂಟು,
ಪ್ರಸನ್ನರಲ್ಲವೇ ಪಂಡಿತರೇ? ಆಶಿಸುತ್ತಿದ್ದೇನೆ, ಎಲ್ಲವೂ ನಿಮ್ಮ ಇಚ್ಛೆಯಂತೆ ನಡೆಯುತ್ತಿದೆ.
ಹೌದು ಮಹಾನುಭಾವರೇ, ಧನ್ಯವಾದ.
ಅಯ್ಯೋ, ಎಲ್ಲ ಆಗ್ತಿದೆ ಇಚ್ಛಾನುಸಾರ. ತಗೊಳ್ಳೋದಲ್ವಾ?
ಸ್ವಲ್ಪ ಸ್ವಯಂ ಇಟ್ಕೊಂಡು ಸ್ವಲ್ಪ ನಮ ಕೊಡಬಾರ್ದಿತ್ತೇ? ಪಾರಿವಾಳ ಒಂದಕ್ಕೆ ಧಾನ್ಯಕ್ಕೋಸ್ಕರ ಹಿಂದೆ ಬಿದ್ದಾಗಿದೆ.
ಮತ್ತೀ ಹನ್ನೆರಡನೇ ಕೋಣೆಯಲ್ಲಿ ಒಂದು ಸಾವಿರದ ಇಪ್ಪತ್ನಾಲ್ಕು.
ಈ ಪಾತ್ರೆ ಖಾಲಿ ಆಯಿತು, ಬೇರೆದೊಂದು ತನ್ನಿ.
ಈ ಪಾತ್ರೆಯಿಂದ ಏನೂ ಆಗೋದಿಲ್ಲ ಪ್ರಭು. ಮೂಟೆ ತಗೊಂಡ್ ಬಾ. ಮೂಟೆ ಅಲ್ಲ, ಮೂಟೆಗಳನ್ನ ತಗೊಂಡ್ ಬನ್ನಿ.
ಇಪ್ಪತ್ತೊಂದನೇ ಕೋಣೆಯಲ್ಲಿ ಹತ್ತು ಲಕ್ಷ ನಲವತ್ತೆಂಟು ಸಾವಿರದ ಐನೂರ ಅರವತ್ನಾಲ್ಕು. ಎಷ್ಟು ಅರ್ಥ ಮಾಡಿಸಿದ್ದೀವಿ ಸ್ವಾಮಿ ನಿಮಗೆ, ನೀವು ಕೇಳಲೇ ಇಲ್ಲ. ಈಗ ಇಪ್ಪತ್ತೆರಡನೇ ಕೋಣೆಗೆ ಇಪ್ಪತ್ತು ಲಕ್ಷ ತೊಂಬತ್ತೇಳು ಸಾವಿರ ಒಂದು ನೂರ ಐವತ್ತೆರಡು ಧಾನ್ಯಗಳನ್ನು ಹಾಕಿ. ಇಪ್ಪತ್ತ್ಮೂರನೇ ಕೋಣೆಗೆ ನಲವತ್ತೊಂದು ಲಕ್ಷ ತೊಂಬತ್ನಾಲ್ಕು ಸಾವಿರದ ನಾನ್ನೂರ ನಲವತ್ತ ಧಾನ್ಯ.
ಹಾಗಾದರೆ ಇಪ್ಪತ್ತೆರಡು ಕೋಣೆಗೆ ನಲವತ್ತೊಂದು ಲಕ್ಷ ತೊಂಬತ್ನಾಲ್ಕು ಸಾವಿರದ ಮುನ್ನೂರ ನಾಲ್ಕು ಧಾನ್ಯ. ಮಂತ್ರಿಗಳೇ, ನಮ್ಮ ರಾಜ್ಯದಲ್ಲಿ ಎಷ್ಟು ಗೋದಾಮು ಇದೆ?
ಇನ್ನು ನಾಲ್ಕು ಗೋದಾಮು ಮಾತ್ರ ಉಳಿದಿವೆ ಪ್ರಭು. ಎಲ್ಲ ಭಗವಂತನ ಕೃಪೆ.
ದಣಿ, ನಾವು ಏನ್ ಅನ್ಕೊಂಡಿದ್ವು ಅಂದ್ರೆ ಪಂಡಿತ ರಾಮಕೃಷ್ಣ ಚತುರ, ಚಾಲಾಕಿ, ಬುದ್ಧಿಮಾನನೆಂದು. ಆದರೆ ಇವನಂತೂ ಗಣಿತ ತಜ್ಞನ ರೀತಿ ಪ್ರತೀತಿ ಆಗ್ತಿದೆ.
ಹಾ ಗುರುಜಿ, ಆದ್ರೂ ಇಪ್ಪತ್ಮೂರು ಕೋಣೆ ಮಾತ್ರ ಆಗಿದೆ.
ನಲವತ್ತೊಂದು ಕೋಣೆ ಇನ್ನು ಬಾಕಿ ಇದೆ ಗುರುಜಿ.